Hello friends, welcome to the channel. ಈ ಒಂದು ವಿಡಿಯೋದಾಗ ಟ್ರ್ಯಾಕ್ಟರ್ದ gearbox ರೆಡಿ ಮಾಡತ್ತೀವಿ ಡ್ರಿಲ್ ಮಷಿನ್ಲೆ. ನೋಡಿರಿ, ಈ ಥರ ಮೊದಲಿಗೆ ಒಂದು ಶಾಫ್ಟ್ ಎಕ್ಸೆಲ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ ನೀವು ಕಟ್ ಮಾಡ್ಕೊಂಡು ಇದು ಮಾಡ್ಬೋದು, ನಿಮಗೆ ಇಷ್ಟ. ಮತ್ತು ಇದು ಗೇರ ಕರೆಕ್ಟಾಗಿ ಒಂದು ಸ್ವಲ್ಪ ಔಟ್ ಆಗಬಾರ್ದು, ಆ ಥರ ಫಿಟ್ ಮಾಡಿ ಇದನ್ನು ಇಲ್ಲಿ ವೆಲ್ಡಿಂಗ್ ಹೊಡೆದೈತಿ. ನೀವು ವೆಲ್ಡಿಂಗ್ ಹೊಡ್ಲಿಕ್ಕೂ ನಡಿತೈತಿ, ನಟ್ ಬಿಗಿದ್ರೆ ನಡಿತೈತಿ. ನಾವು ವೆಲ್ಡಿಂಗ್ ಹೊಡ್ಸೀವಿ. ಸೊ ಫ್ರೆಂಡ್ಸ್, ಈಗ ಇಂಥವು ಪಟ್ಟಿ ಒಂದೆರಡು ಪಟ್ಟಿ ತೊಗೊಳ್ಳಿ. ಇದೆಷ್ಟು ಉದ್ದಕ್ಕೆ 15 ಇಂಚ್ ಐತಿ, ಅಡಾಗಲೇ 3 ಇಂಚ್ ಐತಿ ಫ್ರೆಂಡ್ಸ್. 3 ಇಂಚಿ 15ಕ್ಕೆ ಒಂದು ಸ್ವಲ್ಪ ಕಡಿಮೆ ಐತಿ ಫ್ರೆಂಡ್ಸ್, 15 ಐತಿ. ಈ ಥರ ಫ್ರೆಂಡ್ಸ್ ಪಟ್ಟಿ ತೊಗೊಂಡ ಇನ್ನು ಬೇರಿಂಗ ಈ ಸೈಜ್ ಬೇರಿಂಗ ಇದ್ರ ಸೇರಂತ. ಇದು ಬೇರಿಂಗ್ ನಂಬರ ಫ್ರೆಂಡ್ಸ್ 600 ಐತಿ, 600. ಈ ಬೇರಿಂಗ ಇನ್ನು ಇಷ್ಟು ಕರೆಕ್ಟಾಗಿ ಇಷ್ಟು ಹೋಲ್ ತಗೋಬೇಕು ಫ್ರೆಂಡ್ಸ್, ಈ ಬೇರಿಂಗ್ ಹೋಗೋಷ್ಟು. ಫ್ರೆಂಡ್ಸ್ ನೋಡಿರಿ, ಈಗ ಹೋಲ್ ತಕ್ಕೊಂಡೀವಿ ನಾವು. ಈಗ ಕರೆಕ್ಟಾಗಿ ಬೇರಿಂಗ್ ಹೋಗ್ಬೇಕು. ನೋಡಿರಿ ಫ್ರೆಂಡ್ಸ್, ಕರೆಕ್ಟ್ ಬೇರಿಂಗ್ ಹೋಗ್ಬೇಕು. ಈಗ ಇಂಥದ್ದು ಇನ್ನೊಂದು ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಇಷ್ಟು ಫಿಟ್ ಮಾಡಿ ಇನ್ನು ಇದಕ್ಕೆ ಹ್ಯಾಂಡ್ ಕಟ್ರ್ ಗೇರ ಹಳಿ ಟ್ಯಾಕ್ಟ್ರ್ ಐತಿ ನೋಡ್ರಿ ನೀವು, ಅದ್ರದ್ದು ಐತಿ ಇದು ಅದರ. ಸೊ ಫ್ರೆಂಡ್ಸ್, ಈಗ ಈ ಥರ ರೆಡಿ ಮಾಡಿ ಇದೆ ಪ್ಯಾನಿಂದ ಎಕ್ಸೆಲ್ ಮುಂದೆ ಇದಕ್ಕೆ ಇದನ್ನ ಹಾಕಿ ಕೈದಕ್ಕೆ ಇಲ್ಲಿ ವೆಲ್ಡಿಂಗ್ ಹೊಡ್ಸಿ, ಇಲ್ಲಿ ವೆಲ್ಡಿಂಗ ಎರಡು ಬೇರಿಂಗ ಈ ಥರ ಇದು ಇಷ್ಟು ಕುಂದ್ರತೈತೆ ಫ್ರೆಂಡ್ಸ್. ಇದನ್ನು ಯಾವ ಥರ ಕುಣ್ಸೋದು ಫಿಟ್ ಮಾಡೋದಂದ್ರೆ ಫ್ರೆಂಡ್ಸ್, ಇದನ್ನು ಈ ಥರ ಪೈಪ್ ತೊಗೊಂಡ್ರಿ, ಇದ್ರೊಳಗೆ ಶೇರ್ ಅಂತದ ಇದಕ್ಕೆ ಹಾಂ ದಪ್ಪ.